Good morning, welcome to sowmyapradeep_Vlogs. Yes guys, ಎಲ್ಲರೂ ಹೇಗಿದ್ದಾರೆ? I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ನಾನು ಸಹ ಚೆನ್ನಾಗಿದ್ದೇನೆ. ಸೊ ಎಸ್ ಗೈಸ್, ಎಲ್ಲರೂ ಆಯುಧ ಪೂಜೆ ಮತ್ತು ವಿಜಯದಶಮಿ ಹೇಗೆ ಆಚರಿಸ್ತಿದ್ದೀರಾ? ಮೈಸೂರವರಂತೂ ತುಂಬ ವೆಯ್ಟ್ ಮಾಡ್ತಾ ಇರ್ತಾರೆ ಅಂಬಾರಿ ಬರೋ ಟೈಮ್ಗೋಸ್ಕರನೇ. ಸೊ ನಾವು ಹೋಗ್ತಾ ಇದ್ವಿ ಫಸ್ಟ್, ಇವಾಗ ಹೋಗ್ತಾ ಇಲ್ಲ. ಯಾಕಂದರೆ ನಮ್ಮಮ್ಮ ಅಂಗಡಿ ನೋಡ್ಕೊಳ್ಳೋದಿರುತ್ತಲ್ಲ. ಸೊ ನಮ್ಮಪ್ಪ ಇದ್ದಾಗ ನಮ್ಮ ತಂದೆ ನೋಡ್ಕೋತಾಯಿದ್ರು. ಸೊ ನಮ್ಮಮ್ಮ ನಮ್ಮ ಜೊತೆ ಮೈಸೂರು ಅಲ್ಲಿ ಇಲ್ಲಿ ಹೋಗ್ತಾಯಿದ್ವಿ, ನಾನು, ಅಮ್ಮ, ಅಕ್ಕ. ಅವಾಗೊಂಥರ ಚೆನ್ನಾಗಿತ್ತು, ಚಿಕ್ಕವರಿದ್ದಾಗಲೇ ಚೆನ್ನಾಗಿತ್ತು. ದಸರಾ ಹಾಲಿಡೇಸ್ ಬಂದ ತಕ್ಷಣ ಹೋಗ್ತಾಯಿದ್ವಿ. ಈಗೆಲ್ಲೂ ಹೋಗಲ್ಲ ಗೈಸ್, ಮನೇಲೇ ಇರ್ತೀವಿ, ಎಲ್ಲೂ ಹೋಗಲ್ಲ. ನಮ್ಮ ಅಕ್ಕವರು ಅಷ್ಟೇ, ಅವರು ಮನೇಲೇ ಇರ್ತಾರೆ. ಅಂದರೆ ಅವ್ರಿಗೇನಾರು ರಜೆ ಇತ್ತು ಅಂತಂದರೆ ನಮ್ಮ ಅಕ್ಕನ ಮಗನಿಗಾಗ್ಬೋದು ಎಲ್ಲ ಪ್ರಣುಮ ಇನ್ನೂ ಸ್ಕೂಲ್ಗೆ ಹೋಗ್ತಾಯಿಲ್ಲ, ಪ್ರಣು ಇಲ್ಲೇ ಮನೇಲೇ ಇರ್ತಾಳೆ. ಸೊ ಅಕ್ಕ ಏನಾದ್ರು ರಜೆ ಇದ್ದರೆ ಇಲ್ಲ ಏನಾರು ಫ್ರೀ ಇದ್ದರೆ ಇಲ್ಲಿಗೆ ಬರ್ತಾರಲ್ಲ, ಇಲ್ಲೊಂದು ಸ್ವಲ್ಪ ದಿನ ಇದ್ದು ಹೋಗ್ತಾರೆ. ನಾವು ಅಲ್ಲೋದ್ರೆ ಅಲ್ಲೊಂದು ಸ್ವಲ್ಪ ದಿನ ಇದ್ದು ಹೋಗ್ತೀವಿ. ಸೊ ಹಿಂಗೆ ನಮ್ಮ ಮನೆ ಅವರು, ಅವ್ರ ಮನೆಗೆ ನಾವು ಅಷ್ಟೇ. ಫಸ್ಟ್ ಆದರೆ ಹೋಗ್ತಾಯಿದ್ವಿ ರಜದಲ್ಲಿ ಅಲ್ಲಿ ಇಲ್ಲಿ ಚಿಕ್ಕವರಿದ್ದಾಗ. ಈಗ ಎಲ್ಲೋಗೋಕ್ಕೂ ಅಷ್ಟು ಇಂಟ್ರೆಸ್ಟ್ ಇಲ್ಲ. ಬಟ್ ನನಗಿದೆ ಇಂಟ್ರೆಸ್ಟ್ ಇದೆ, ಇಲ್ಲ ಅಂತಿಲ್ಲ. ಏನಕ್ಕೆ ಅಂತಂದರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬರ್ತಾಯಿದೆಯಲ್ಲ ಅವ್ರಿಗೋಸ್ಕರ. ಸೊ ಅವ್ರು ಎದ್ದಿದ್ದಾರೆ, ಆಟ ಆಡ್ತಾಯಿದ್ದಾರೆ ಅವ್ರ ಪಾಡಿಗೆ ಅವರು, ಅದಕ್ಕೋಸ್ಕರ. ಇಲ್ಲ ಅಂತಂದರೆ ನೆಕ್ಸ್ಟ್ ಹೇಳಬೇಕು ಅಂತಂದರೆ, ನೆಕ್ಸ್ಟು ನನ್ನ ಜಿಷ್ಮಾ ಜೊತೆ ಫಸ್ಟ್ ಟೈಮ್ ದೇವಸ್ಥಾನಕ್ಕೆ ಹೋಗಿದ್ದು. ಸೊ ಆ ಫೀಲ್ ನಂಗೊಂಥರ, ಹೌದು, ನನ್ನ ಮಗಳು ಕರ್ಕೊಂಡೋಗಕ್ಕೆ ನಂಗೊಂಥರ ಖುಷಿ ಇತ್ತು. ಸೊ ಕರ್ಕೊಂಡೋಗಿದ್ದು ಅರ್ಚನೆ ಮಾಡಿಸಿ ಹುಂಡಿ ಕಾಸು ಹಾಕ್ಬಿಟ್ವಿ ನಾವು. ಯಾಕಂದರೆ ಅವ್ಳಿಗೆ ಅಂದ್ಕೊಂಡಿದ್ದು ಏನು ಅಂದ್ಕೊಂಡಿರಲಿಲ್ಲ, ಬಟ್ ಅವಳ ಕೈಯಿಂದ ಹಾಕ್ಸ್ಬೇಕು ಅನ್ನೋ ಆಸೆ ಇತ್ತು. ಸೊ ಅದನ್ನು ಪ್ರದಿ ಅಂದರು, ನಾನು ಹೇಳಿದೆ ಫಸ್ಟೇ ಪ್ರದಿಗೆ ಈ ಥರ ಹಾಕ್ಸ್ತೀನಿ ಅವಳ ಕೈಯಿಂದ ಅಂತ. ಸರಿ ಅಮ್ಮ ಹಾಕ್ಸು ಅಂತ ಹೇಳಿದ್ರು. ಸರಿ ಓಕೆ ಅಂದ್ಬಿಟ್ಟು ಹಂಗೆ ಒಂದು ಸ್ಯಾರಿ ಪರ್ಚೇಸ್ ಸಹ ಮಾಡ್ಕೊಬಂದೆ ಅಲ್ಲೇ. ಅದೇನೋ ದೇವ್ರ ಸ್ಯಾರಿ ಎಲ್ಲರೂ ಆಲ್ಮೋಸ್ಟ್ ಅಲ್ಲೆಲ್ಲ ಲೇಡೀಸಲ್ಲಿ ಬಂದವರೆಲ್ಲ ತೊಗೋತಾಯಿದ್ರು ದೇವ್ರ ಸ್ಯಾರಿ ಅಂತೆ ಅಂತ ಅಂದ್ಬಿಟ್ಟು. ಸೊ ನಾವು ದೇವ್ರ ಸ್ಯಾರಿ ಒಂದು ಪರ್ಚೇಸ್ ಮಾಡಿದ್ವಿ, ಬಟ್ ಹಂಗೆ ಇದೆ, ನಾನು ಇನ್ನೂ ವೇರ್ ಮಾಡಿಲ್ಲ. ಸೊ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಯಾವಾಗ ಆಗುತ್ತೋ ಆವಾಗ ವೇರ್ ಮಾಡ್ತೀನಿ. ಇನ್ನು ನಾನು ದೇವಸ್ಥಾನಕ್ಕೆ ಹೋಗಿದ್ನಲ್ಲ, ಆ ವಿಡಿಯೋ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ, ನೋಡ್ಕೊ.
ಇದು ಬಂದು ಕೋಟೆ ಮಾರಮ್ಮ ದೇವಸ್ಥಾನ. ಸೊ ನಾವು ಇಲ್ಲಿ ಬಂದ್ವಿ. ಆಮೇಲೆ ಇಲ್ಲಿ ಅದಕ್ಕೂ ಮುಂಚೆ ನಾವು ಫಸ್ಟು ಸೋಮನಳ್ಳಮ್ಮ ದೇವಸ್ಥಾನ ಇದೆ, ಅದಕ್ಕೆ ಹೋಗ್ಬಿಟ್ಟು ನೆಕ್ಸ್ಟು ಆಂಜನೇಯ ದೇವಸ್ಥಾನ ಬಂದು ಆಮೇಲೆ ಈ ದೇವಸ್ಥಾನಕ್ಕೆ ಬರಬೇಕು ಅನ್ನೋದು.
ದೇವಸ್ಥಾನದ ವಿಡಿಯೋ ಕ್ಲಿಪ್ಪಿಂಗ್ಸ್ ನೋಡ್ಕೊಬಂದ್ರಲ್ಲ, ಮತ್ತು ದಸರಾ ಲೈಟಿಂಗ್ಸ್ ವೀಡಿಯೋಸು ಹಾಕ್ತಿದ್ದೀನಿ, ನೋಡ್ಕೊಬನ್ನಿ.
ಇದನ್ನು ಆಟೋದಲ್ಲಿ ಹೋಗ್ತಾ ವೀಡಿಯೋ ಮಾಡ್ಕೊಂಡ್ವಿ. ಸೊ ಲೈಟಿಂಗ್ಸ್ ಅಂತೂ ಸಖತ್ತಾಗೈತೆ. ನಿಜಕ್ಕೂ ಹೇಳಬೇಕು ಅಂತಂದರೆ ನಮ್ಗೆ ಈ ಕಡೆಯಿಂದ ಹೋಗುವಾಗ ಏನಷ್ಟು ಕಷ್ಟ ಅನಿಸ್ಲಿಲ್ಲ. ಸೊ ಸಿಟಿಯಲ್ಲೇ ಏನಷ್ಟು ಟ್ರಾಫಿಕ್ ಅಂತ ಅನ್ನಿಸ್ಲಿಲ್ಲ, ಬಟ್ ಆ ಕಡೆಯಿಂದ ಊರಿಗೆ ಬರುವಾಗಂತೂ ಸಖತ್ತು ಟ್ರಾಫಿಕ್ ಅಂತ ಅನ್ನಿಸ್ತು. ಸೊ ನನ್ನ ಮಗಳು ವಾಯ್ಸ್ ಓವರ್ ಕೊಡ್ತಾಯಿದ್ದಾಳೆ. ಸೊ ಎಸ್ ಗೈಸ್, ನೋಡ್ತಾ ಇದ್ದೀರಲ್ಲ ಎಷ್ಟು ಸಖತ್ತಾಗಿದೆ ಅಂದರೆ ಮೈಸೂರು ಸೂಪರಾಗಿದೆ. ಬಟ್ ನಾನು ಅಂದ್ಕೊಳ್ಳೇ ಇಲ್ಲ ಈ ಥರ ಇರುತ್ತೆ, ಇಷ್ಟು ಚೆನ್ನಾಗಿ ಲೈಟಿಂಗ್ಸ್ ಈ ಸಲ ಮಾಡ್ತಾರೆ ಅಂತ ನಂಗೆ ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಬಟ್ ಅದಕ್ಕೆ ಹೇಳ್ತಿದ್ದೆ ಪ್ರತಿಗೆ ವೀಡಿಯೋ ಕ್ಲಿಪ್ಪಿಂಗ್ಸ್ ಬೇಕೇ ಬೇಕು ನನಗೆ ಅಂತ ಹಠ ಮಾಡಿ ವೀಡಿಯೋ ಕ್ಲಿಪ್ಪಿಂಗ್ಸ್ನ ಮಾಡಿಸ್ಕೊಂಡೆ. ಸೊ ನೋಡ್ತಾ ಇದ್ದೀರಲ್ಲ ಮೈಸೂರು ಹೇಗೆ. ನಾವು ಈ ಕಡೆಯಿಂದ ಆಟೋ ನಮ್ಮದು ಮೂವ್ ಆಯಿತು, ಆ ಕಡೆ ಆನೆಗಳು ಆ ಕಡೆ ಮೂವ್ ಆಗಿಬಿಟ್ಟು. ಸೊ ಒಂದು 10 ನಿಮಿಷ ಬೇಗ ಬಂದಿದ್ರೆ ಆನೆಗಳನ್ನ ನೋಡ್ಬೋದಿತ್ತು ಅಂತ ಹೇಳ್ತಾಯಿದ್ರು ಆಟೋ ಅಣ್ಣ. ಸೊ ನಿಜಕ್ಕೂ ಚೆನ್ನಾಗಿದೆ ನನ್ನ ಮಗಳು ವಾಯ್ಸ್ ಓವರ್ ಕೊಡ್ತಾ ಇದ್ದಾಳೆ. ಸೊ ನೋಡ್ತಾ
ಎರಡು ವೀಡಿಯೋಸ್ ನೋಡಿದ್ರಿ, ಏನು ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಎಸ್ ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ನ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. Love you all, bye.